Welcome back. ಮತ್ತೊಮ್ಮೆ ಎಲ್ಲರಿಗೂ ನನ್ನ ಸ್ವಾಗತ ಯೂಟ್ಯೂಬ್ ಚಾನಲ್ಗೆ. ಇವತ್ತೊಂದು ನಾನು ಚಿಕ್ಕ ಇಂಪಾರ್ಟೆಂಟ್ ವಿಷಯ ಹೇಳಲಿಕ್ಕೆ ಬರ್ತಾ ಇದ್ದೇನೆ. ಏನು ವಿಷಯ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಮದುವೆ ಅನ್ನೋದು, ಮ್ಯಾರೇಜ್, ಮದುವೆ ಅನ್ನೋದು ತುಂಬ ಬಿಸ್ನೆಸ್ ಥರ ಆಗಿದೆ. ಯಾಕೆಂದರೆ ನೀವು ನೋಡ್ತಿರ್ಬೋದು, ಈಗ ನಮ್ಮ ಕೆಲ ಫಿಲ್ಮ್ ಇರಲಿ, ಕ್ರಿಕೆಟರ್ಸ್ ಆಗಲಿ, ಕೆಲವೊಂದು ಇದಿರಲಿ, ಅವರಂತಲ್ಲ, ನಾರ್ಮಲ್ ಆಗಿ ಕೂಡ ನಡೀತಾ ಇದೆ. ಏನಂದ್ರೆ, ಕ್ರಿಕೆಟರ್ಸ್ ನೋಡಿರ್ಬೋದು, ಮದುವೆ ಆಗ್ತಾರೆ, ಒಂದು 3 ತಿಂಗಳನ್ನು ಜೀವನ ಮಾಡ್ತಾರೆ ಒಟ್ಟಿಗೆ. ನಂತರ ಅವರು ಡಿವೋರ್ಸ್ ತಗೊಳ್ತಾರೆ. ಡಿವೋರ್ಸ್ ತಗೊಳ್ದ ಅಂತ ನಂತರ ಜೀವನಾಂಶ ಅಂತ ಬರುತ್ತೆ. ಜೀವನಾಂಶ ಬರುವಾಗ ಏನಂದ್ರೆ 1 ಕೋಟಿ, 10 ಕೋಟಿ, ಕೋಟಿ ಕೋಟಿ ಮದುವೆ ಆಗುದು, ಡೈವರ್ಸ್ ಕೊಡುದು, ಹಣ ವಸೂಲು ಮಾಡುದು. ಅದೇ ರೀತಿ ಇನ್ನೊಬ್ಬ ಮದುವೆ ಆಗುದು, ಡಿವೋರ್ಸ್ ಕೊಡುದು. ಅದು ತುಂಬಾ ಈ ಫಿಲ್ಮ್ ಅಲ್ಲಿ ಇದನ್ನು ನೋಡಿರ್ಬೋದು, ಆ ಕ್ರಿಕೆಟರ್ಸ್ ಇದೇ ತರ. ಇದನ್ನು ನೋಡಿಕೊಂಡು ಈಗ ಕೆಲವು ನಾರ್ಮಲ್ ಜನಗಳು ಕೂಡ ಅದೇ ಮದುವೆ ಆಗ್ತಾರೆ. ಮದುವೆ ಆಗಿ ಒಂದು ವರ್ಷ ಜೀವನ ಮಾಡ್ತಾರೆ. ಮತ್ತೆ ಅವ್ರು ನಮಗೆ ಆಗುದಿಲ್ಲ, ಕಷ್ಟ ಆಗ್ತದೆ, ಏನೋ ಏನೋ ಪ್ರಾಬ್ಲಮ್ ಅದು ಇದೆ ಅಂತ ಹೇಳಿ ಡೈವರ್ಸ್ ಕೊಡುವಂತೆ. ಮತ್ತೆ ಅವರಿಗೆ ಜೀವನಾಂಶ ಅಂತೆ, ಅವರ ಲಕ್ಷ, 50 ಲಕ್ಷ, 60 ಲಕ್ಷ ಅವರ. ಇದೇ ತರ ಈಗ ತುಂಬಾನೇ ಬಿಸ್ನೆಸ್ ಈಗ ನಡೀತಿದೆ. ಅದಕ್ಕೆ ನಾವು ಬಿಸ್ನೆಸ್ ಅಂತ ಹೇಳ್ಬಹುದು. ಖಾಲಿ ನಾವು ಅದಕ್ಕೆ ಕೇವಲ ನಾವು ಅದು ಏನು ತೊಂದರೆ ಆಯಿತು ಅಲ್ಲ, ಮನೆಯಲ್ಲಿ ಏನು ಕಿರುಕುಳ ಆಯಿತು, ಅದು ತರ ಆಯಿತು, ಅದೇ ತರ ನಾವು ಹೇಳ್ಬೇಕಂತಿಲ್ಲ. ನಾವು ಮೈನಾಗಿ ಈಗ ಖಾಲಿ ಬಿಸ್ನೆಸ್ ಅಂತ ಹೇಳ್ಬೋದು. ಮತ್ತು ಇದೊಂದು ಕೇಸ್ ಆದ್ರೆ ಇನ್ನೊಂದು ಈಗ ನೀವು ನೋಡಿರ್ಬೋದು, ಈಗ ಒಂದು ಕಳೆದ ಒಂದು ತಿಂಗಳಲ್ಲಿ, ಕಳೆದ ಒಂದು 4-5 ತಿಂಗಳ ಹಿಂದೆ, 6 ಮಂತ್ ಗ್ಯಾಪ್ ಅಲ್ಲಿ ನೋಡಿರ್ಬೋದು, ಎಷ್ಟು ಮರ್ಡರ್ ಆಯ್ತು. ಒಂದು ಮರ್ಡರ್ ಆಯ್ತು. ಅದೇ ಅಕ್ರಮ ಸಂಬಂಧ, ಹುಡುಗಿಯರಿಗೆ ಅಕ್ರಮ ಸಂಬಂಧ. ಈಗ ನಾನು ಇದು ಹುಡುಗ ಹುಡುಗಿ ಅಂತ ಇಬ್ಬರಿಗೆ ನಾನು ಸಮಾನವಾಗಿ ನಾನು ಹೇಳ್ತಿರೋದು, ದಯವಿಟ್ಟು ತಿಳ್ಕೊಳ್ಳಿ. ಏನಂದ್ರೆ, ದಯವಿಟ್ಟು ನಾನೊಂದು ಹುಡುಗರಿಗೆ ಆಗಲಿ ಹುಡುಗಿಯರಿಗೆ ಆಗಲಿ ಒಂದು ಚಿಕ್ಕ ಒಂದು ನಾನು ಮಾಹಿತಿಯನ್ನು ಹೇಳ್ತಿದ್ದೇನೆ. ಏನಂದ್ರೆ, ಮದುವೆ ಅಂದ್ರೆ ಖಾಲಿ ಆಟದ ಸಾಮಾನಲ್ಲ, ವಸ್ತು ಅಲ್ಲ, ಕೇವಲ ನಾಟಕದ ಪ್ರದರ್ಶನ ಅಲ್ಲ. ಮದುವೆ ಅಂದ್ರೆ ಜೀವನ ಪೂರ್ತಿ ಸಂಸಾರ ಮಾಡ್ಬೇಕಾಗತ್ತೆ. ಅಂದ್ರೆ ಸಾಯುವವರೆಗೂ, ಎಷ್ಟು ತನಕ ಜೀವನ ಇರುತ್ತೋ ಅಷ್ಟು ತನಕ ಅಂತ. 100 ವರ್ಷ, 100 ವರ್ಷ ಅದೇ ತಾರೀಕು ಗೊತ್ತಿರ್ಬೋದು. ಅದರ ಬಗ್ಗೆ ನಾನು ಹೇಳ್ಬೇಕಂತಿಲ್ಲ. ಕೆಲವರಿಗೆ ಏನಂದ್ರೆ, ಈಗ ಮದುವೆ ಆಗ್ತಾರೆ ಕೆಲವರು ಮನೆಯ ಒತ್ತಾಯದಲ್ಲಿ, ಈಗ ಮನೆಯವರ ಒತ್ತಾಯದಲ್ಲಿ ಈಗ ಮದುವೆ ಆಗ್ತಾರೆ, ಹುಡುಗಿಯರಾಗಿರ್ಲಿ.
ಹುಡುಗರು ಕೂಡ ಸೇರಿಸಿ ಹೇಳ್ತೇನೆ. ಹುಡುಗಿಯರ ವಿಷಯ ಏನಾಗ್ತಿದೆ ಅಂದ್ರೆ, ಕೆಲವರಿಗೆ ಲವ್ ಇರುತ್ತೆ. ಈಗ ಲವ್ ಇರುವಾಗ ಮನೆಯವರ ಒತ್ತಾಯ ಮೇರೆಗೆ ಈಗ ಮದುವೆ ಆಗ್ತಾರೆ. ಒಂದು ಕಡೆಯವರ ಲವ್ ಕೂಡ ಇರುತ್ತೆ, ಒಂದು ಕಡೆಯವರ ಮದುವೆ ಕೂಡ ಆಗ್ತದೆ. ಮದುವೆ ಆದ್ಮೇಲೆ ಆ ಲವ್ ಅನ್ನು ಇವರು ಬಿಟ್ರೆ ಪರವಾಗಿಲ್ಲ. ಮದುವೆ ಆದ ನಂತರ ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಅದಕ್ಕೆ ಏನು ಅರ್ಥ ಇಲ್ಲ. ಯಾಕಂದ್ರೆ ಮದುವೆ ಮೊದಲು ಏನು ತೊಂದರೆ ಇಲ್ಲ, ಏನೇ ಇರ್ಲಿ, ಮದುವೆ ನಂತರ ನಿಮ್ಮ ಲವ್ ಇರ್ಲಿ, ಏನೇ ಇರ್ಲಿ, ನಂತರ ಅದನ್ನು ಯಾವ್ದು ಇರಬಾರ್ದು. ನೀವು ಮದುವೆ ಆದ ನಂತರ ಕೂಡ ನೀವು ಏನಂದ್ರೆ, ಈಗ ಇತ್ತೀಚಿನ ದಿನಗಳಲ್ಲಿ ಅಕ್ರಮ ಸಂಬಂಧ ಇರುದಂತೆ, ಅಲ್ಲ ಬೇರೆಯವರೊಟ್ಟಿಗೆ ಇರುದಂತೆ, ಲವ್ ಇರುದಂತೆ, ಒಂದು ಒಂದು ವರ್ಷ ಮಾಡ್ತಾರೆ, ಮತ್ತೆ ಓಡಿ ಹೋಗುದಂತೆ. ತುಂಬಾನೇ ಈ ತರ ಕೆಲ ಕೇಸ್ಗಳ ಲಾಸ್ಟಿಗೆ ಪಾಪದ ಹುಡುಗ ಸಿಗ್ತಾನೆ, ಅವನ ಮೇಲೆ ಕೇಸ್ ಆಗ್ತಾನೆ. ಅವನು ಮನೆಯವರಾಗ್ಲಿ ಏನಾಗ್ಲಿ ಅದೆಲ್ಲ ಆಯ್ತಂತೆ. ಯಾಕಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ನೋಡಬಹುದು, ಅಕ್ರಮ ಸಂಬಂಧದಿಂದಾಗಿ ಒಳ್ಳೊಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ಸ್, ನೇವಿ ಶಿಪ್ ಅಲ್ಲಿ ಇರುವವರಂತ ಬಿಸ್ನೆಸ್ ಮ್ಯಾನ್. ಈಗ ರೀಸೆಂಟ್ ಆಗಿ ನಿನ್ನೆಲ್ಲ ಒಂದು ಕೇಸ್ ಬಂತು. ಈಗ ಕೇವಲ ಮೇ 22ಕ್ಕೆ ಮದುವೆ ಆಯ್ತಂತೆ. ಮದುವೆ ಆದ ನಂತರ ಕೇವಲ ಹನಿಮೂನಿಗೆ ಅಂತ ಕಾಶ್ಮೀರಕ್ಕೆ ಹೊರಡ್ತಾರೆ. ಯಾಕಂದ್ರೆ ಅವಳು ಫಿಕ್ಸ್ ಮಾಡಿರ್ತಾರೆ, ಡೇಟ್ ಫಿಕ್ಸ್ ಮಾಡಿರ್ತಾರೆ, ಇವನನ್ನು ತೆಗೆದು ಬಿಡ್ಬೇಕಂತ. ಎಲ್ಲ ಇವೆಲ್ಲ ಸಾಚರಿಗೆ ಎಲ್ಲರಿಗೆ ತಿಳಿಸಿರ್ತಲ್ಲ, ಏನೆಲ್ಲ ಮಾಡಬೇಕು ಎಲ್ಲ ರೆಡಿ, ಜನ ರೆಡಿಯಾಗಿ ಇವನು ಪ್ಲೇಸ್ ಫಿಕ್ಸ್ ಮಾಡಿರ್ತಾಳೆ. ಏನಂದ್ರೆ ಇಂಥ ಜಾಗಕ್ಕೆ ನಾವು ಹನಿಮೂನಿಗೆ ಹೋಗುವಂತ. ಯಾಕಂದ್ರೆ ಈ ಗಂಡನಿಗೆ ಗೊತ್ತಿರಲಿಲ್ಲ, ಪಾಪ ಇವನು ತುಂಬಾ ನಂಬಿ ಬಿಟ್ಟಿದ್ದ. ಅದೇ ಆಯ್ತು, ಹನಿಮೂನಿಗೆ ಅಂತ ಹೊರಡಿರ್ತಾರೆ. ಹೊರಟ ನಂತರ ಅಲ್ಲಿ ಎಲ್ಲ ಇದಾಗಿರ್ತಾರೆ. ಹೊರಟ ನಂತರ ಅಲ್ಲಿ ಇವನನ್ನು ಮುಗಿಸ್ತಾರೆ. ಮುಗಿಸಿ ಯಾರಲ್ಲ, ಇವಳ ಹುಡುಗಿಯ ಬಾಯ್ ಫ್ರೆಂಡ್ ಎಲ್ಲ ಸೇರಿ ಅವನನ್ನು ಮರ್ಡರ್ ಮಾಡಿ ಬಿಸಾಕ್ತಾರೆ. ಬಿಸಾಕಿ ಆದ ನಂತರ ಅಲ್ಲಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ. ಏನಂದ್ರೆ ಮರ್ಡರ್ ಟ್ವಿಸ್ಟ್ ಮಾಡ್ತಾರೆ. ಮರ್ಡರ್ ನಂತರ ಈ ಹುಡುಗಿ ಕೂಡ ನಾಪತ್ತೆ ಆಗುತ್ತಲ್ಲ. ಏನಂದ್ರೆ ಸ್ವಲ್ಪ ಸ್ಪ್ರೆಡ್ ಮಾಡ್ತಾರೆ, ಹನಿಮೂನಿಗೆ ಬಂದವರು ಇಬ್ಬರು ಕೂಡ ನಾಪತ್ತೆ ಅಂತ. ಗಂಡನ ಸಮಸ್ಯೆಗಿತ್ತು, ಹುಡುಗಿ ನಾಪತ್ತೆ ಆಗಿದ್ದಾಳೆ. ಈ ಕೆಲವು ಸ್ವಲ್ಪ ಸ್ಪ್ರೆಡ್ ಮಾಡಿದ್ರು. ಏನಂದ್ರೆ ಅವರಾಗೆ ಸ್ವಲ್ಪ ಸ್ಪ್ರೆಡ್ ಮಾಡಿದ್ರು, ಹುಡುಗಿ ಸತ್ರ ಅಂತ. ಮತ್ತೆ ಪೊಲೀಸ್ನವರು ತುಂಬಾನೇ ಎಂಕ್ವೈರಿ ಮಾಡಿದ ನಂತರ ಇದಾಯ್ತು, ಸಿಕ್ಕಿ ಬಿದ್ಲು. ನಂತರ ವಿಷಯ ಎಲ್ಲ ಬಂತು, ಏನೇನಾಯ್ತಂತ. ಆದ್ರೂ ಕೂಡ ಮನೆಯವರ, ಅವಳ ತಂದೆಯವರು, ಏನು ಮಗಳು ಆ ಥರ ಅಲ್ಲ, ಈ ಥರ ಅಲ್ಲ, ಏನೇನೋ ಇಲ್ಲಿ ಕತೆ ಕಟ್ಟಿದ್ರು. ಯಾಕಂದ್ರೆ ಒಬ್ಬರ ಜೀವನದಲ್ಲಿ ಈ ತರ ಆಡಬಾರ್ದು. ಯಾಕಂದ್ರೆ ಪಾಪದ ಹುಡುಗರ ಸಿಗ್ತಾರೆ ಅಂತ ಖಾಲಿ ಇದೊಂದು ಕೇಸ್ ಅಂತಲ್ಲ, ಇದೇ ರೀತಿ ಒಂದು ನಾಲ್ಕೈದು ಕೇಸ್ ನಡೀತು. ಒಂದು ಕೇಸ್ ಏನಂದ್ರೆ, ಮರ್ಡರ್ ಮಾಡಿ ಡ್ರಮ್ ಅಲ್ಲಿ ಬಿಸಾಕ್ತಾರೆ. ಡ್ರಮ್ ಅಲ್ಲಿ ಹಾಕಿ ಪಾಪದ ಹುಡುಗ, ಅವನು ಎಲ್ಲೋ ಕೆಲಸದಲ್ಲಿ ಇರ್ತಾನೆ. ಮಗುವಿನ ಬರ್ತಡೇ ಅಂತ ಹೇಳಿ ಬರ್ತಾನೆ ಅವನು. ಬಂದ ನಂತರ ಅವನನ್ನು ಕೊಂದುಬಿಟ್ಟು ಡ್ರಮ್ಮಿನೊಳಗೆ ಕಾಂಕ್ರೀಟ್ ಹಾಕಿ ತುಂಬಿರ್ತಾರೆ. ಅದೇ ರೀತಿ ಇನ್ನೊಂದು ಕೇಸ್ ಏನಂದ್ರೆ, ಅದವನು ಲೈವ್ ಅಲ್ಲಿ ಬಂದು ಮಾಡಿದ. ಇದೇ ರೀತಿ ಅವನಿಗೆ ಕಿರುಕುಳ ಕೊಟ್ಟರು, ವರದಕ್ಷಿಣೆ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ, ಇದು ಕೊಡು, ಏನಾದ್ರು ಕೇಳಿ ಅವನು ಲೈವ್ ಆಗಿ ಸುಸೈಡ್ ಮಾಡಿಬಿಟ್ಟ. ಯಾಕೆಂದ್ರೆ ಅವಳಿಗೆ ಕೂಡ ಅಕ್ರಮ ಸಂಬಂಧ, ಡ್ರಮ್ಮಲ್ಲಿ ಕೊಂದಲ್ಲ, ಅವಳಿಗೆ ಕೂಡ ಅಕ್ರಮ ಸಂಬಂಧ. ಯಾಕಂದ್ರೆ ಚೆನ್ನಾಗಿದ್ದ ಹುಡುಗ, ತುಂಬಾನೇ ಕೈ ತುಂಬಾ ಸಂಬಳ ಇತ್ತು. ಇಂಥ ಇದ್ರು ಕೂಡ ಈಗ ಕಾಲದಲ್ಲಿ ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದಂತ ನಾವು ಹೇಳಿಕೆ ಆಗಲ್ಲ. ಈಗಿನ ಪರಿಸ್ಥಿತಿ ಅಂದ್ರೆ ಕೆಲವು ಹುಡುಗರೀಗ ಮದುವೆ ಆಗುದಂತೆ ತುಂಬಾ ಭಯ ಪಡ್ತಿದ್ದಾರೆ. ಯಾಕೆಂದ್ರೆ ಅರೇಂಜ್ ಮ್ಯಾರೇಜ್ is scary ಅಂತ, ಡೇಂಜರ್ ಅಂತ. ಅರೇಂಜ್ ಮ್ಯಾರೇಜ್ ಅಂತಲ್ಲ, ಎಲ್ಲ ಕೂಡ ಒಂದೇ. ಕೆಲವು ಒಂದು ವರ್ಷ ಜೀವನ ಮಾಡ್ತಾರೆ, ಮತ್ತೆ ನಂಗೆ ಆಗಲ್ಲ, ಅಲ್ಲಿ ಕಷ್ಟ ಇದೆ, ನನ್ನ ಲವ್ ಇದೆ, ಅದು ಇದೆ ಅಂತ ಪೊಂಗಿ ಬಿಡ್ತಾರೆ. ಹೇಳೋದೊಂದೇ, ಹುಡುಗಿಯರಿಗೆ ಹುಡುಗರಿಗೆ ಆಗಲಿ, ನಿಮ್ಗೆ ಲವ್ ಇದ್ರೆ ನಿಮ್ಮ ಆ ಲವ್ ಅನ್ನೇ ಮದುವೆಯಾಗಿ, ಇನ್ನೊಬ್ಬರ ಜೀವನದಲ್ಲಿ ಆಡ್ಲಿಕ್ಕೆ ನೀವು ಹೋಗ್ಬೇಡಿ. ದಯವಿಟ್ಟು ಮನೆಯವರಿಗೆ ಕೂಡ ನಾವು ತಿಳಿಸೇನಂದ್ರೆ, ಹುಡುಗಿ ಮನೆ ಆಗ್ಲಿ ಹುಡುಗನ ಮನೆ ಆಗ್ಲಿ, ಮೊದಲು ನಿಮ್ಮ ಮಗಳಿಗೆ ಆಗ್ಲಿ ಮಗನಿಗೆ ಆಗ್ಲಿ ತಿಳ್ಕೊಳ್ಳಿ, ನಿನಗೆ ಲವ್ ಇದೆಯಾ ಅಲ್ಲ ಏನೋ ಇದೆಯಾ ಅಂತ ತಿಳ್ಕೊಳ್ಳಿ, ನಂತರ ನೀವು ಮದುವೆಗೆ ಮಾಡಿಸಿ. ನಿಮ್ಮ ಚಟಕ್ಕೋಸ್ಕರ ನಿಮ್ಮ ಇನ್ನೊಬ್ಬರ ಜೀವನದಲ್ಲಿ ನೀವು ಆಡ್ಲಿಕ್ಕೆ ಹೋಗ್ಬೇಡಿ. ಮನೆಯವರು ಕೂಡ ನಾನು ಹೇಳ್ತಿರೋದು, ಈ ವಿಡಿಯೋ ಕಂಪ್ಲೀಟ್ ಆಗಿ ನೀವು ನೋಡ್ಬೇಕಾಗತ್ತೆ. ಇದೇ ತಿಳಿಸೋದು. ಯಾಕಂದ್ರೆ ತುಂಬಾನೇ ಈಗ ಸೋಷಿಯಲ್ ಮೀಡಿಯಾ ನೋಡಿರ್ಬೋದು, ಕೇವಲ ಅದು ಕಳೆದ ಒಂದು 2-3 ತಿಂಗಳಲ್ಲಿ ಕೇವಲ ಒಂದು 4-5 ಮರ್ಡರ್ ಆಯ್ತು ಇದೇ ಕೇಸ್. ಹುಡುಗ ಚೆನ್ನಾಗಿ ಬಿಸ್ನೆಸ್ ಮಾಡಿರ್ತಾನೆ, ಕೆಲಸದಲ್ಲಿ ಇರ್ತಾನೆ, ಹುಡುಗಿಯರಿಗೆ ಅಕ್ರಮ ಸಂಬಂಧ, ಜೀವನ ಆಗುದಿಲ್ಲ ಅಂತ ಮರ್ಡರ್ ಮಾಡಿಬಿಡ್ತಾರೆ. ಒಂದು ಮರ್ಡರ್, ಆ ಮರ್ಡರ್ ಮಾಡೋದಕ್ಕಿಂತ ಮದುವೆ ನಿಲ್ಲಿಸ್ಬಿಟ್ಟಿದ್ರೆ ಆ ಹುಡುಗನ ಜೀವನ ಚೆನ್ನಾಗಿರ್ತಿತ್ತು. ಅದೇ ರೀತಿ ಅವರ ಮನೆಯ, ಅವನ ನಂಬಿರ್ತಕ್ಕಂಥ ಮನೆಯವರು ಕೂಡ ಚೆನ್ನಾಗಿರ್ತಿದ್ರು. ಕೇವಲ ನಿಮ್ಮ ಚಟಕ್ಕೋಸ್ಕರ ನಿಮ್ಮ ಒಂದು ಲವ್ ಆಗಲಿ ಏನೇ ಇರಲಿ, ಸೊ ಇದಕ್ಕೋಸ್ಕರ ನೀವು ನಿಮ್ಮ ಜೀವನವನ್ನೇ ಕೂಡ ಹಾಳಾಗಿ ಮಾಡ್ತೀರಾ. ಸೊ ನಾನು ಹೇಳುದಂದ್ರೆ, ಮನೆಯವರು ದಯವಿಟ್ಟು ಯಾರನ್ನ ಈ ವಿಡಿಯೋ ನೋಡ್ತಾರೆ ಗೊತ್ತಿಲ್ಲ, ಯಾರಿಗೆ ಅರ್ಥ ಆಗ್ತದೋ ಅರ್ಥ ಆಗುದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಅದೇ ರೀತಿ ನಾನು ಹೇಳುದಂದ್ರೆ, ಮದುವೆ ಮಾಡಿದ ನಂತರ ಮೊದಲು ಮೈನಾಗಿ ನೀವು ತಿಳ್ಕೊಳ್ಳಿ, ಹುಡುಗಿಗೆ ಲವ್ ಇದೆಯಾ ಇಲ್ವಾ, ಏನೋ ಇದೆ ಅಂತ ತಿಳ್ಕೊಳ್ಳಿ. ಅದೇ ರೀತಿ ಪ್ರತಿಯೊಂದು ವಿಷಯಗಳನ್ನು ಇಂಚಿಂಚಾಗಿ ಕಲೆಕ್ಟ್ ಮಾಡಿ ನಂತರ ಮದುವೆ ಮಾಡಿಸಿ, ಮಗಳಿಗೆ ಆಗ್ಲಿ ಮಗನಿಗೆ ಆಗ್ಲಿ ಯಾರಿಗೆ ಆಗ್ಲಿ.
ನಂತರ ಮದುವೆ ಮಾಡಿದ ನಂತರ ನನಗೆ ಬೇಡ, ನನಗೆ ಆಗುವುದಿಲ್ಲ, ಜೀವನ ಆಗುವುದಿಲ್ಲ ಅಂತ ಓಡಿ ಹೋದ್ರೆ ಅದು ನಡೆಯಲ್ಲ. ಯಾಕಂದ್ರೆ ಅದು ಯಾರಿಗೆ ಒಬ್ಬರಿಗೆ ಮೋಸ ಮಾಡಿದ ಹಾಗೆ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳುದು, ಈ ವಿಡಿಯೋ ಮುಖಾಂತರ ಒಂದು ಚಿಕ್ಕದಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ ನನಗೆ ತಿಳಿದ ಪ್ರಕಾರ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ. Okay guys, thank you. ನನ್ನ ಈ ಮಾತಲ್ಲಿ ಯಾರಿಗೆ ಅರ್ಥ ಆಗುತ್ತೋ ಅರ್ಥ ಆಗುತ್ತೋ ನಂಗೆ ಗೊತ್ತಿಲ್ಲ. ಸೊ ನನಗೆ ತಿಳಿಸ್ಬೇಕಂತಾಯ್ತು. ಸೊ ನಾನೊಂದು ಮಾತನ್ನು ನಿಮಗೆ ಹೇಳಿದೆ. Okay guys, thank you, bye. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಪ್ರೋತ್ಸಾಹಿಸಿ. Okay guys, thank you, bye.